Belagavi ಜಿಲ್ಲೆಯಲ್ಲಿ ಇಷ್ಟೊಂದು ಶಾಂತ ರೀತಿಯ ಕಾರ್ಯಕ್ರಮ ನಾನು ಎಲ್ಲಿಯವರೆಗೂ ನೋಡಿಲ್ಲ. ಜೈನ ಸಮಾಜ ಶಾಂತಿಯ ಸಂದೇಶ ಸಾರುತ್ತದೆ ಅನ್ನೋದಕ್ಕೆ ಮಾದರಿಯಾಗಿದೆ ಎಂದು ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಗುರುವಾರ ಬೆಳಗಾವಿಯಲ್ಲಿ ಸಾವಿರದ ಎಂಟು ಭಗವಾನ್ ಮಹಾವೀರರ ಜಯಂತಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ನಾನು ಜೈನ ಸಮಾಜದ ಬಸದಿಗೆ ಭೇಟಿ ನೀಡಿ ಬಂದ ಬಳಿಕ ಶಾಂತಿಯನ್ನ ಕಾಪಾಡೋಕೆ ಹೆಚ್ಚಿಸಿಕೊಂಡು ಬಂದಿದ್ದೇನೆ ಎಂದರು.
ನಮ್ಮ ಬೆಳಗಾವಿ ನಗರದಲ್ಲಿ, ನಮ್ಮ ಬೆಳಗಾವಿ ಜಿಲ್ಲೆನಲ್ಲಿ ಇಷ್ಟು ಶಾಂತಿಯುತ ಒಂದು ಹಬ್ಬದ ಆಚರಣೆ ಇಲ್ಲಿ ಮಠ ನಾನು ನೋಡಲಿಲ್ಲ. ಇದೇ ಶಾಂತಿ, ಇದೇ ಸಹಿಷ್ಣುತೆ, ಇದೇ ಸಮಾನತೆ ನಮ್ಮ ಜಿಲ್ಲೆನಲ್ಲಿ ಸದಾ ಇರಬೇಕು. ಅದಕ್ಕೆ ನಮ್ಮ ಜೈನ್ ಸಮುದಾಯ ಸದಾ ಮಾದರಿಯಾಗಿ ಇರುತ್ತೆ ಅಂತ ಹೇಳಿ ನನಗೆ ಹೇಳಲಿಕ್ಕೆ ತುಂಬಾ ಖುಷಿ ಅನಿಸ್ತಾ ಇದೆ. ಒಂದು ಸೌಭಾಗ್ಯ ಇತ್ತು ನನಗೆ ಹಿಂದಿನ ವಾರ, ಮುಂದಿನ ವಾರ, ಆ, ಹಿಂದಿನ ವಾರ ನಾನು ಶ್ರೀಮದ್ ರಾಜಚಂದ್ರ ಗುರುಜಿಯವರ ಆಶ್ರಮಕ್ಕೆ ಹೋಗಿ ಹಿಂದಿನ ವಾರ ಈಗ ವಾಪಸ್ ಬಂದಿದ್ದೀನಿ. ಎರಡು ದಿವಸ ಧರಂಪುರಲ್ಲಿ ಹೋಗಿ ವಾಸ ಮಾಡಿ ಅಲ್ಲಿರುವಂತ ಆ ಭವ್ಯ ಆಶ್ರಮ ನೋಡಿ, ಅಲ್ಲಿರುವಂತ ಮಂದಿರ ನೋಡಿ, ಅಲ್ಲಿ ಪೂಜೆ ಮಾಡಿ ಬಂದ ನಂತರ ನನ್ನ ಜೀವನದಲ್ಲಿ ಇರುವಂತ ಶಾಂತಿ, ನನ್ನ ಪೀಸ್ ಆಫ್ ಮೈಂಡ್ ಇನ್ನೂ ಹೆಚ್ಚಾಗಿದೆ ಅಂತ ಹೇಳಲಿಕ್ಕೆ ಬಯಸುತ್ತೇನೆ.
ಜೈನ ಸಮಾಜದ ಮುಖಂಡ ಮಹೇಶ್ ಶಿಂಗೆ ಮಾತನಾಡಿ, ಜೈನ ಸಮಾಜ ಶಾಂತಿಯ ಸಂದೇಶ ಸಾರುವ ಸಮಾಜ. ನಮ್ಮ ಸಮಾಜದವರು ಹಿಂಸೆ ಬಯಸುವವರಲ್ಲ. ಆದ್ದರಿಂದ ಪೊಲೀಸರು ಸಹ ನಮ್ಮ ಮೇಲೆ ನಂಬಿಕೆ ಇಟ್ಟುಕೊಂಡಿದ್ದಾರೆ ಎಂದರು.
ನಮ್ಮ ತಾಯಂದಿರು ಬಹಳ ಹುರುಪಿನಿಂದ ಬಂದಾರೆ. ಸಿಂಗಿಯವರು ಒಂದ್ ತಾಸು ಮಾತಾಡ್ರಿ, ಚಿಂತೆ ಮಾಡುವಂತ ಅವ್ರು ನಗು ಮುಖದಲ್ಲಿ ಇರ್ತಾರೆ. ಆದ್ರೂ ಸಹ ಅಭಯ ಪಾಟೀಲ್, Sanjay Patil ಇದ್ದಾಗ ನನ್ನ ಮರ್ಯಾದೆ ಸೀಮೆಯಲ್ಲಿ ಇರ್ಬೇಕಾಗ್ತದೆ. ವೇದಿಕೆ ಮೇಲೆ मंत्र दिया था शाकाहार, तो आप अमेरिका, हांगकांग कहीं भी जाओ, वहां पे आपको मिलेगा जैन फूड मिलता है, जैन फूड मिलता है। एकमात्र हमारा नारा जो हमारे साधु संतों ने दिया था, आज।
ಮೇಯರ್ ಮಂಗೇಶ್ ಪವಾರ್, ಉಪಮೇಯರ್ ವಾಣಿ ಜೋಶಿ, ಮಾಜಿ ಶಾಸಕ Sanjay Patil ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Sankalpa Shinde, K M M Kannada news, Belagavi.